ಇಲ್ಲಿ ನೋಡ್ರಿ, ಹೂವು ಅಂದ್ರೆ ಯಾರಿಗಿಷ್ಟ ಇಲ್ಲ? ದೇವ್ರಿಗೆ ಪ್ರೀತಿ, ಹೆಣ್ಮಕ್ಳಿಗೆ ಪ್ರೀತಿ, ಹೂವು ಅಂದ್ರೆ ಎಲ್ಲರಿಗೂ ಇಷ್ಟ. ಅದನ್ನ ನಾವು ಮನೆಯೊಳಗೆ ಕಟ್ಟಿ ಮುಡ್ಕೊಂಡ್ರೆ ಇನ್ನೂ ಖುಷಿ ಅನಿಸ್ತದೆ. ಈ ಹೂವನ್ನ ಹೆಂಗೆ ಮಾಲಿ ಮಾಡ್ಕೊಳ್ಳೋದು ಸರಳಾಗಿ ಎಂಬುದನ್ನ ಈ ವಿಡಿಯೋದಾಗ ತೋರಿಸ್ತೀನಿ, ನೋಡ್ಕೊಂಬರೋಣ.
ಎಲ್ಲರಿಗೂ ನಮಸ್ಕಾರ, Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತು ಮಲ್ಲಿಗೆ ಮಾಲಿನ ಹೆಂಗೆ ಕಟ್ಟೋದು ಎಂಬುದನ್ನು ತೋರಿಸ್ಲಿಕತ್ತೀನಿ ಈಜಿಯಾಗಿ. ಅಂದ್ರೆ ಸ್ಟಾರ್ಟಿಂಗ್ ಕಲ್ಕೊಳ್ಳೋರಿಗೆ ಮತ್ತು ನಮಗೆ ಗುತ್ತ ಹೆಂಗೆ ಕಟ್ಕೊಳ್ಳೋದು ಮನೆಯೊಳಗೆ ಅಂಥೇಳಿ ಆ ಮಲ್ಲಿಗೆ ಮಾಲಿ ಕಟ್ಟೋದನ್ನು ಈ ವಿಡಿಯೋದಾಗ ತೋರಿಸ್ಲಿಕತ್ತೀನಿ, ನೋಡ್ಕೊಂಬರೋಣ. ಇದು ನೋಡ್ರಿ, ಮಲ್ಲಿಗೆ ಹೂ ತೊಗೊಂಡಿನಿ ಇಲ್ಲೇ. ಮಲ್ಲಿಗೆ ಹೂ ಮತ್ತು ಆಬಾಲಿ ಹೂ ನಡುವಿಡ್ಲಿಕ್ಕೆ ಇವೇನದ ದುಂಡು ಮಲ್ಲಿಗೆ ಹೂವು ಮೊಗ್ಗು ಈಗ ಅರಳಿಕ್ಕೆ ಹತ್ತಾವಿವು. ಈಗ ಇವನ್ನ ಹೆಂಗೆ ಕಟ್ಟೋದು ಎಂಬುದನ್ನು ನೋಡೋಣ ಅಂತ. ಇದೇನದ ದಾರ ತೊಗೊಂಡಿನಿ. ದಾರ ಏನದ ನಾವು ಮೊದ್ಲಿಗೆ ಸ್ಟಾರ್ಟಿಂಗ್ ಕಲಿಯೋ ಮುಂದೆ ಏನದ ಸ್ವಲ್ಪ ತೊಗೊಂಡು ದಾರ ಕಟ್ಬೇಕಾಗ್ತದೆ. ಮೊದಲಿಗೆ ಏನು ಹೂ ಕಟ್ಟೋದು ಕಲಿತಿರ್ತೀವಲ್ಲ, ಅವಾಗ ಏನದ ಇಷ್ಟು ದಾರ ತೊಗೊಳ್ಳೋಣ. ಇದನ್ನು ಕಟ್ ಮಾಡ್ಕೊಳ್ಕತ್ತೀನಿ ನಾನು. ಇದು ನೋಡ್ರಿ, ಕಟ್ ಮಾಡಿದ್ದು ದಾರ ಇರ್ತದಲ್ಲ, ಇದನ್ನ ಒಂದು ತುದಿ ಏನದ ಹಿಂಗೆ ಬೆರಳಿಗೆ ಇಟ್ಕೋಬೇಕು. ಮತ್ತು ಇದನ್ನೇನದ ಬೆರಳಿಗೆ ಹಿಂಗೆ ಸುತ್ತಕೊಂಡು ಇದ್ರೊಳಗೆ ಇದು ಉದ್ದಂದು ಏನು ದಾರ ಇರ್ತದೆ ಇದನ್ನ ಇದ್ರೊಳಗೆ ತಕ್ಕೊಂಡ್ರೆ ನಿಮ್ಗೆ ಗಂಟು ಹಾಕ್ಲಿಕ್ಕೆ ಚಲೋ ಆಗ್ತದೆ. ಹಿಂಗೆ ಆಗ್ತದೆ ಇದು ಮಲಕ್ಕೆ ಹಾಕಿದಂಗೆ. ಇದ್ರೊಳಗೆ ಏನದ ಈ ಹೂ ಇಟ್ಕೊಂಡು ಹಿಂಗೆ ನೋಡ್ರಿ, ಆ ಕಡೆ ಒಂದು ಈ ಕಡೆ ಒಂದು ಹಿಂಗೆ ಹೂ ಇಟ್ಕೋಬೇಕಾಗ್ತದೆ ಇದ್ರಾಗ. ಈಗೇನದ ಎರಡು ಕಡೆದ್ದು ಹಿಡಿದು ಹಿಂಗೆ ದಾರ ಜಗ್ಬಿಟ್ರೆ ನಿಮ್ಗೆ ಮಾಲೆ ರೆಡಿ ಆಗ್ತದೆ. ಹಿಂಗೆ ಕೂಡ್ತಾವೆ ಎರಡು ಕೂಡಿ. ಮತ್ತೇನದ ಮತ್ತೆ ಹಿಂಗೆ ದಾರಾನ ಸುತ್ಕೋಬೇಕು ಕೈಗೆ. ಇಲ್ಲಿ ದಾರ ತಕ್ಕೋಣ. ಇದ್ರೊಳಗೀಗ ಹೂ ಇಟ್ಕೊಳ್ಳೋಣ. ಮತ್ತು ಹಿಂಗೆ ಜಗ್ಬಿಟ್ರೆ ನಿಮ್ಗೆ ರೆಡಿ ಆಗ್ತದೆ ಮಾಲೆ. ಅಷ್ಟು ಏನದ ಹಿಂಗೆ ಮಾಡ್ಕೊಂಡ್ರೆ ಈಸಿಯಾಗಿ ನಿಮ್ಗೆ ಕಲಿಯೋರ್ಗೆ ಏನದ ಮಾಲೆ ಕಟ್ಕೋಬೋದು ಹಿಂಗೆ ಮಾಡಿ. ನೋಡ್ರಿ, ಹಿಂಗೆ ಆಗ್ತದೆ ಮಾಲೆ. ಸ್ಟಾರ್ಟಿಂಗ್ ಏನದ ಹಿಂಗೆ ನೀವು ಗಂಟು ಹಾಕ್ಕೊಂಡು ಮಾಡಿದ್ರೆ ಮಾಲೆಗೆ ಮಾಲೆ ಮಂದ್ರ ಮಲು ಹಾಕಿ ಕಟ್ಲಿಕ್ಕೆ ಬರ್ಲಿದ್ರೆ ಹಿಂಗೆ ಗಂಟು ಹಾಕ್ಕೊಂಡು ಮಾಡಿದ್ರೆ ಹಿಂಗೆ ಆಗ್ತದೆ. ಸ್ವಲ್ಪ ಬಿಡಿ ಬರ್ತದೆ ಇದು. ಈಗ ಮಲು ಹಾಕಿ ಹೆಂಗೆ ಮಾಡೋದು ಎಂಬುದನ್ನು ತೋರಿಸ್ತೀನಿ. ಹಿಂಗೆ ಆಗ್ತದೆ ನೋಡ್ರಿ ಮಾಲೆ. ಇಲ್ಲಿ ದಾರ ತೊಗೊಂಡಿನಿ. ಇದನ್ನೇನು ಕಟ್ ಮಾಡೋ ಅವಶ್ಯಕತೆ ಇಲ್ಲ, ಇದು ಉಂಡೆ ಹಿಂಗೆ ಇರ್ತದೆ. ನೀವೇನ ಇದು ಅದ್ರೊಳಗೆ ಒಂದ್ರೊಳಗೆ ಹಾಕ್ಕೊಂಡು ಅಂದರೆ ಹಿಂಗೆ ಎಲ್ಲ ಕಡೆ ಹರಲಾರ್ದಂಗೆ ಹಿಂಗೆ ಹಾಕ್ಕೊಂಡು ಏನದ ಮೊದಲಿಗೆ ಇಷ್ಟು ಬಿಟ್ಕೋಬೇಕು ಹಿಂದೆ. ಇವು ಹೂವು ಏನದ ತುಂಬ ಸಣ್ಣ ಇರ್ತಾವೆ, ಮುಂದೆ ದಪ್ಪ ಇರ್ತಾವೆ. ಹಿಂಗಾಗಿ ಒಂದೊಂದ ಕಟ್ಟಿದ್ರೂ ಗೊತ್ತಾಗ್ತಾವ. ನಿಮ್ಗೇನು ಸೂಜಿ ಮಲ್ಲಿಗೆ ಬರ್ತಾವಲ್ಲ ಅವು, ಅಥವಾ ಇವು ಕನಕಾಂಬ್ರಿ ಅಥವಾ ಆಬಾಲಿ ಹೂವು ಏನವ ಎರಡೆರಡು ಕೂಡ್ಸಿ ಕಟ್ಟಿ ಮಾಡ್ಕೋಬೋದು. ಇದೇನದ ಒಂದೊಂದು ಹಾಕಿದ್ರೆ ಗುತ್ತನ ಆಗ್ತದೆ. ಒಂದೊಂದು ಕಟ್ಟಿ ಇಟ್ಟು ಕಟ್ಟಿದ್ರೆ ಚಲೋ ಅನ್ನಿಸ್ತದೆ ಮಾಲಿ. ಇಲ್ಲಿ ತೋರಿಸ್ತೀನಿ ನೋಡ್ರಿ ಹೆಂಗಂತ ಹೇಳಿ.
ಹಿಂಗೆ ಇಟ್ಕೋಬೇಕು. ಮೊದಲು ಇದನ್ನೇನದ ಕೆಳಗೆ ಹಿಂಗೆ ತೊಗೊಂಡು ಹಿಂಗೆ ಹಾಕಿ ಹಿಂಗೆ ಮಲವು ಹಾಕ್ಬೇಕು. ಮೊದ್ಲಿಗೆ ಏನದ ಹಿಂಗೆ ಎರಡು ಮಲವು ಹಾಕಿದ್ರೆ ಗಟ್ಟಿ ಕೂಡ್ತದೆ, ಇಲ್ಲಿದ್ರೆ ಉದುರ್ತದೆ ಹೂವು. ಒಂದೇ ಇದಕ್ಕೆ ಹಿಂಗೆ ಹಾಕಿ ಹಿಂಗೆ ಬಿಗದ್ಬಿಟ್ರೆ ಹಿಂಗೆ ಗಟ್ಟಿ ಕೂಡ್ತದೆ. ಇದು ಅಗದಿ ಸರಳ ಆಗ್ತದೆ. ಮತ್ತು ಒಮ್ಮೆ ಬಂತು ಅಂದ್ರೆ ಜಲ್ದಿ ಜಲ್ದಿ ಸಾಕ್ತದೆ, ಗುತ್ತಾಗಿ ಬರ್ತದೆ. ನಿಮಗೆ ಮಾಲೆ ಬೇಕಾದಷ್ಟು ಗುತ್ತು ಬರ್ತದೆ ಇದು. ನಡುವೇನದ ಹಿಂಗೆ ಆಬಾಲಿ ಹೂ ಅಥವಾ ಇದು ಗಿಡದ್ದು ಎಲೆ ಒಂದೊಂದು ಹಸಿರಾಗಿಟ್ರೆ ಚಂದ ಅನಿಸ್ತದೆ ಮಾಲೆ. ನೋಡ್ರಿ ಹಿಂಗೆ ಕಟ್ಕೋತ ಹೋಗ್ಬೇಕು ಇದನ್ನ. ನಿಮಗೆ ಅದ ಏನೆಲ್ಲ ಸೂಜಿ ಮಲ್ಲಿಗೆ ಇತ್ತಂದ್ರೆ ಎರಡೆರಡು ಕೂಡ್ಸಿ ಕಟ್ಟಿದ್ರೆ ಚಲೋ ಆಗ್ತದೆ. ಯಾಕಂದ್ರೆ ಅದ್ರದ್ದು ತುಂಬು ಉದ್ದಿರ್ತದೆ, ಕಟ್ಲಿಕ್ಕೂ ಸರಳ ಆಗ್ತದೆ. ಇದೇನದು ತುಂಬು ಸ್ವಲ್ಪ ಗಿಡ್ಡಾಗಿರ್ತದೆ. ಸ್ಟಾರ್ಟಿಂಗ್ ಕಟ್ಟೋರಿಗೆ ಸ್ವಲ್ಪ ಜಲ್ದಿ ಜಲ್ದಿ ಆಗಂಗಿಲ್ಲ, ನಿಧಾನ ಆಗ್ತದೆ. ನಿಧಾನಾಗಿ ಕಟ್ಟಬೇಕು, ಯಾಕಂದ್ರೆ ಅಗದಿ ಉಚ್ಚಿ ಬಿಡ್ತದೆ. ಮತ್ತು ಬಿಗಿಯಾಗೆ ಎಳಿಬೇಕಂದ್ರೆ ಬಿಗಿ ಕೊಡ್ತದೆ ಮಾಲಿ. ಇಲ್ಲಿಂದ್ರೆ ಏನದ ಹೂ ಉದುರ್ಕೋತ ಹೋಗ್ತದೆ. ನೋಡ್ರಿ ಹಿಂಗೆ ಆಗ್ತದೆ. ನೋಡಿದ್ರಲ್ಲ ಮಾಲೆ ಕಟ್ಟೋದು ಎಷ್ಟು ಈಜಿ ಅದ. ಮತ್ತು ಇದೇನದ ಹೊಸದಾಗಿ ಕಲರ್ಗೆ ಗಂಟು ಹಾಕಿ ಹಿಂಗೆ ಕಟ್ಕೋಬೋದು. ಇದು ನೋಡ್ರಿ ಎಷ್ಟು ಚಂದ ಆಗ್ತದೆ. ಮತ್ತು ಇದೇನದ ಮಲಕ್ಕೆ ಹಾಕಿ ಕಟ್ಟಿದ್ರೆ ಈಜಿಯಾಗಿ ನಿಮ್ಗೆ ಕಟ್ಕೋಬೋದು. ಮನೆಯೊಳಗೆ ಹಿತ್ತಲದೊಳಗೆ ಹೂ ಬಿಡ್ತಿದ್ರೆ ಅಥವಾ ಪಾಟ್ನೊಳಗೆ ಹೂ ಬಿಡ್ತಿದ್ರೆ ನಾವಾಗ ಕಟ್ಟಿ ಮುಡ್ಕೊಳ್ಳೋದಂದ್ರೆ ಎಷ್ಟು ಖುಷಿ ಇರ್ತದೆ. ಮತ್ತು ಇದನ್ನೇನಾದ್ರೆ ದೇವ್ರ ಫೋಟೋಕ್ಕೆ ಹಾಕ್ಲಿಕ್ಕೂ ಚಲೋ ಆಗ್ತದೆ, ಮುಡ್ಕೊಳ್ಳಿಕ್ಕೂ ನೋಡ್ರಿ ಎಷ್ಟು ಚಂದ ಆಗ್ತದೆ ಮಾಲೆ. ನಿಮ್ಗೆ ಇನ್ನೊಂದು ವಿಡಿಯೋ ನಾ ಸೂಜಿ ಮಲ್ಲಿಗೆಯಿಂದ ಹೆಂಗೆ ಮಾಲೆ ಕಟ್ಟೋದು ಮತ್ತು ದಂಡಿ ಹೆಂಗೆ ಮಾಡೋದು ಎಂಬುದನ್ನು ಮತ್ತೊಂದು ವಿಡಿಯೋದೊಳಗೆ ತೋರಿಸ್ತೀನಂತ. ಶ್ರೀರಾಮ ಸಮರ್ಥ.